ಆಟ ಆಡೋ ಮಕ್ಕಳೆಲ್ಲ ಬಾರ್ಗೆ ಹೋಗ್ತಿದ್ದಾರೆ ಸರ್, ನಮ್ಮೂರಲ್ಲಿ ಕದ್ದು ಕದ್ದು ಎಣ್ಣೆ ಮಾರ್ತಿದ್ದಾರೆ, ಆಟವಾಡುವಂಥ ಮಕ್ಕಳೆಲ್ಲ ಕುಡಿದು ಸತ್ತು ಹೋಗ್ತಿದ್ದಾರೆ, ಏನು ಮಾಡೋದು ಅಂಥೇಳಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಬಳಿ ಕೈ ಮುಗಿದು ಆ ಮಹಿಳೆ ಬೇಡಿಕೊಂಡಿರುವಂಥದ್ದು.
ಅಲ್ಲಿ ಓದ್ತಾರೆ. ನಾವು ಬಾರ್ ಅಂಡ್
ಮರ್ಲೆ ಗ್ರಾಮದಲ್ಲಿ ವೈನ್ ಶಾಪ್ನಿಂದ ಈ ಅನಾಹುತ ಆಗ್ತಾ ಇರೋದನ್ನ ಬಿಚ್ಚಿಟ್ಟಿರುವಂಥದ್ದು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮದ್ಯ ವ್ಯಸನಿಗಳಾಗಿದ್ದಾರೆ, ಅಂಥವ್ರಿಗೆ ಕಡಿವಾಣ ಹಾಕಬೇಕು, ಏನು ಮಾಡೋದು, ನೀವೇ ಪರಿಹಾರ ಕೊಡಿ ಅಂತೇಳಿ. ಸೊ ಇಲ್ಲಿ ಆಟ ಆಡ್ತಿರುವಂಥ ಮಕ್ಕಳು ಅಂದರೆ ಪ್ರತಿಯೊಬ್ಬ ಮಕ್ಕಳು ಬಾರ್ಗೆ ಹೋಗ್ತಿದ್ದಾರೆ, ನಮ್ಮೂರಲ್ಲಿ ಕದ್ದು ಕದ್ದು ಎಣ್ಣೆ ಮಾರ್ತಾ ಇದ್ದಾರೆ.
ಐವತ್ತಡಿ
ಸೊ ಆಟವಾಡುವಂಥ ಮಕ್ಕಳೆಲ್ಲರೂ ಕೂಡ ಕುಡಿದು ಸತ್ತು ಹೋಗ್ತಿದ್ದಾರೆ, ಇದಕ್ಕೆ ಏನು ಮಾಡೋದು, ನೀವೇ ಪರಿಹಾರ ಕೊಡಿ ಅಂತೇಳಿ ಆ ಮಹಿಳೆ ಕೈ ಮುಗಿದು ಶರಣ್ ಪ್ರಕಾಶ್ ಪಾಟೀಲ್ ಬಳಿ ಮನವಿಯನ್ನು ಮಾಡಿದ್ದಾರೆ.
ಗಂಟೆ ನಾಲ್ಕಕ್ಕೆ ಎದ್ದೆದ್ದು ಕೊಡ್ತಾರೆ ಸರ್. ಈ ಗಂಟೆ ನಾಲ್ಕಕ್ಕೆ ಎದ್ದೆದ್ದು ಕೊಡ್ತಾರೆ ಸರ್. ಆಳ್ಬಳ ಮಕ್ಕಳೆಲ್ಲ ತೀರೋಗ್ತಿದಾವೆ.
ಸೇಲ್ ಮಾಡ್ತಾ ಇದಾರೆ ಅಂತ ಸರ್.
ಹ್ಞೂ, ಕದ್ ಕದ್ ಮಾರಿ ಆಳ್ಬಳ ಮಕ್ಕಳೆಲ್ಲ ಸತ್ತೋಗ್ತಿದಾವೆ ಸರ್.
ಸರ್, ಡ್ರಿಂಕ್ಸ್ ಇರೋದು ಮಾತ್ರ ಅಲ್ಲ, ಪವಿತ್ರವಾಗಿ ಆದ್ರಿಂದ ಇಡೀ ಗಂಡಸರು ಮಕ್ಕಳು ಓದ್ತಾರೆ. ಸಿ ಎಂ ಸೆವೆನ್ ಅನ್ನೋ ಹೆಸರಿನಲ್ಲಿ ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತಾರೆ. ನಾವು ನಾವು ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಕ್ಕಿಂತ ಮುಂಚೆಗೆ ಜಿಲ್ಲಾಡಳಿತಕ್ಕೆ ಮನವಿ ಕೊಡ್ತೀವಿ ಸರ್, ಡ್ರಿಂಕ್ಸ್ ಅಂಡ್ ರೆಸ್ಟೋರೆಂಟ್. ಆದ್ರೂ ಕೂಡ ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಮಾಡ್ತಾ ಇದೀವಿ. ಆ ಹಾಸ್ಟೆಲ್ ಹತ್ರ ಇದೆಯಾ? ಹೌದು, ಹಾಸ್ಟೆಲ್ ಇದ್ರೇನೆ ಸರ್. ಏನು ಐವತ್ತಡಿ ಡಿಫ್ರೆನ್ಸ್ ಆಗುತ್ತೆ. ಐವತ್ತಡಿ ಇವರು ಡಿಸ್ಟರ್ನ್ ಯಾಕೆ ತಗೊಂತಾರೆ ಅಂದ್ರೆ ಡಿಸ್ಟರ್ನ್ ಯಾಕೆ ತಗೊಳ್ತಾರೆ ಅಂದ್ರೆ ವೆಹಿಕಲ್ಸ್. Village bar and restaurant.
ಈ ಗಂಟೆ ನಾಲ್ಕಕ್ಕೆ ಎದ್ದೆದ್ದು ಕೊಡ್ತಾರೆ ಸರ್. ಆಳ್ಬಳ ಮಕ್ಕಳೆಲ್ಲ ತೀರೋಗ್ತಿದಾವೆ.
ಸೇಲ್ ಮಾಡ್ತಾ ಇದಾರೆ ಅಂತ ಸರ್.
ಹ್ಞೂ, ಕದ್ ಕದ್ ಮಾರಿ ಆಳ್ಬಳ ಮಕ್ಕಳೆಲ್ಲ ಸತ್ತೋಗ್ತಿದಾವೆ ಸರ್.
ಸರ್, ಡ್ರಿಂಕ್ಸ್ ಇರೋದು ಮಾತ್ರ ಅಲ್ಲ, ಪವಿತ್ರವಾಗಿ ಆದ್ರಿಂದ ಇಡೀ ಗಂಡಸರು ಮಕ್ಕಳು ಓದ್ತಾರೆ. ಸಿ ಎಂ ಸೆವೆನ್ ಅನ್ನೋ ಹೆಸರಿನಲ್ಲಿ ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತಾರೆ. ನಾವು ನಾವು ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಕ್ಕಿಂತ ಮುಂಚೆಗೆ ಜಿಲ್ಲಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.